ಡಾಕ್ಟರ್ ಬ್ರೋ ಅವರು ಕೆಲವು ದಿನಗಳ ಹಿಂದಷ್ಟೇ ಅವರು ತಮ್ಮ ಯೂಟ್ಯೂಬ್ನಲ್ಲಿ ಲೈವ್ನಲ್ಲಿ ಬಂದಿದ್ದರು. ಅವರು ಲೈವ್ನಲ್ಲಿ ಬಂದು ಜನರೊಂದಿಗೆ ಏನನ್ನು ಮಾತನಾಡಿದರು ಎಂದರೆ, ಒಟ್ಟಾರೆಯಾಗಿ ಸಕ್ಸಸ್ ಎಂದರೆ ಅತಿಯಾದ ದುಡ್ಡನ್ನು ಗಳಿಸುವುದು ಅಲ್ಲ, ನಾವು ಖುಷಿಯಾಗಿರುವುದು ನಿಜವಾದ ಯಶಸ್ಸು ಎಂದಿದ್ದಾರೆ. ಮತ್ತು ನಿಮ್ಮನ್ನು ನಂಬಿದವರನ್ನು ನೀವು ಪ್ರೀತಿಸಿರಿ ಮತ್ತು ಅವರ ಆದಾಯವನ್ನು ಸಹ ಅವರು ಹೇಳಿದ್ದಾರೆ, ಯೂಟ್ಯೂಬಿಂದ ಎಷ್ಟು ದುಡಿಯುತ್ತಾರೆ ಎಂದು. ಮತ್ತು ಗೇಮ್ಗಳನ್ನು ಯಾರೂ ಸಹ ಆಡಬೇಡಿರಿ. ಡಾಕ್ಟರ್ ಬ್ರೋ ಅವರು ಇಂದಿಗೂ ಸಹ ಬೆಟ್ಟಿಂಗ್ ಪ್ರಮೋಷನ್ಗಳನ್ನು ಎಂದಿಗೂ ಮಾಡಿಲ್ಲ, ಏಕೆಂದರೆ ಅದು ಅವರ ದೊಡ್ಡ ಗುಣ. ನಿಜವಾಗಿಯೂ ಸಹ ಇಷ್ಟು ಎತ್ತರ ಸ್ಥಾನಕ್ಕೆ ಬೆಳೆದರೂ ಸಹ ಯಾವುದೇ ರೀತಿಯ ಜನರಿಗೆ ಕೆಟ್ಟ ಸಂದೇಶವನ್ನು ನೀಡಿಲ್ಲ, ಮುಂದೊಂದು ದಿನವೂ ಸಹ ಯಾವತ್ತಿಗೂ ನೀಡುವುದಿಲ್ಲ. ಡಾಕ್ಟರ್ ಬ್ರೋ ಅವರ ಮೇಲೆ ಇನ್ನೂ ಅಪಾರ ಗೌರವ ಹಾಗೂ ಪ್ರೀತಿ ತೋರಿಸಲಿ ಎಂದು ಹಾರೈಸುತ್ತೇನೆ ಕನ್ನಡಿಗರು.